N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಸ್ಲಗ್ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿಯ ತಾಲೂಕಾ ಆಡಳಿತ ಸೌಧದ ಮುಂಭಾಗ ಧರಣಿ ಕುರಿತು ತಾಲೂಕಾ ಗ್ರಾಮ ಆಡಳಿತ ಅಧಿಕಾರಿಗಳು ನಮಗೆ ರಾಜ್ಯ ಸರ್ಕಾರ ಯಾವುದೇ ಮೂಲಭೂತ ಸೌಕರ್ಯವನ್ನ ಒದಗಿಸಿಕೊಡುತ್ತಿಲ್ಲ. ನಾವು ಗ್ರಾಮದ ತಳಮಟ್ಟದಿಂದ ಕೆಲಸ ಮಾಡಿಕೊಂಡು ಬಂದಿರುತ್ತೇವೆ. ನಾವು ಹಳ್ಳಿಗಳಿಗೆ, ಗ್ರಾಮಗಳಿಗೆ ಹೋದಾಗ ನಮಗೆ ಕೂಡಲಿಕ್ಕೆ ಒಂದು ಕೋಣೆಯೂ ಇಲ್ಲ. ನಾವು ಗ್ರಾಮಕ್ಕೆ ಹೋದಾಗ ಗುಡಿಯಲ್ಲಿ ಇನ್ನು ಯಾವುದೋ ಕಟ್ಟೆ ಮೇಲೆ ಕುಳಿತು ಕೆಲಸ ಮಾಡಬೇಕಾದ ಪರಿಸ್ಥಿತಿ ಇದೆ. ಈ ಹಿಂದೆಯೂ ಕೂಡ ನಾವು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟರೂ ಸರ್ಕಾರ ನಮಗೆ ಮೂರು ತಿಂಗಳ ಕಾಲಾವಕಾಶ ಕೇಳಿತ್ತು. ಈಗ ಮೂರು ತಿಂಗಳ ಕಳೆದು ಆರು ತಿಂಗಳಾದರೂ ಕೂಡ ರಾಜ್ಯ ಸರ್ಕಾರ ನಮಗೆ ಯಾವುದೇ ಮೂಲಭೂತ ಸೌಕರ್ಯ ಒದಗಿಸಿಕೊಡುತ್ತಿಲ್ಲ. ಹೀಗೆ ಸರ್ಕಾರ ನಮಗೆ ಸುಳ್ಳು ಹೇಳುತ್ತಾ ಹೋದರೆ ನಾವು ಹಳ್ಳಿಗಳಲ್ಲಿ ಕೆಲಸ ಮಾಡುವುದು ತುಂಬಾ ಕಷ್ಟವಾಗುತ್ತದೆ. ಅದಕ್ಕಾಗಿ ಆದಷ್ಟು ಬೇಗನೆ ಸರ್ಕಾರ ಎಚ್ಚೆತ್ತಿಕೊಂಡು ನಮಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡಬೇಕು ಎಂದು ಈ ವೇಳೆ ಒಂದು ವೇಳೆ ಕೊಡದೇ ಹೋದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದರು. S H Shirshad, S R Kontoji, N M Patil, B S Gaddigimani, Sanju Jadhav, A R Ghanti. ಇದೇ ಸಂದರ್ಭದಲ್ಲಿ ತಾಲೂಕಿನ ಅನೇಕ ಗ್ರಾಮ ಆಡಳಿತ ಅಧಿಕಾರಿಗಳು ಭಾಗವಹಿಸಿದ್ದರು. ಜಿಲ್ಲಾ ವರದಿ ಮಹಬೂಬ್ ಬಾಷಾ ಮನಗೂಳಿ.
ಪ್ರದೇಶದಲ್ಲಿ ನಾವು ಜಾರಿಗೆ ತರುವಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸ್ತಾ ಇದ್ದೇವೆ. ಆದರೆ ಮಲತಾಯಿಯ ಧೋರಣೆಯನ್ನ ತೋರಿಸಿ ಸರ್ಕಾರದ ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದಿಂದ ನಾವು ಅನಿರ್ದಿಷ್ಟಾವಧಿಯ ಹೋರಾಟವನ್ನು ಹಮ್ಮಿಕೊಳ್ಳಿದೆ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸ ನಾವು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಈ ಹಿಂದೆ ಮೊದಲನೇದಾಗಿ ನಾವು ಹೋರಾಟ ಮಾಡಿದಾಗ ಈ ಕೆಲವೇ ದಿವಸಗಳಲ್ಲಿ ನಿಮಗೆ ಬೇಡಿಕೆಯನ್ನು ಈಡೇರಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥ ಸರ್ಕಾರ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಬೇಡಿಕೆಗಳನ್ನು ನಮಗೆ ಈಡೇರಿಸಿರುವುದಿಲ್ಲ. ಕಾರಣ ನಾವು ಇವತ್ತಿನ ದಿವಸ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾವು ಎರಡನೇ ಹಂತದ ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ನಾವು ಇವತ್ತಿನ ದಿವಸ ಪಾಲ್ಗೊಂಡಿದ್ದೇವೆ.
ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವರ ವತಿಯಿಂದ ಇವತ್ತಿನ ದಿವಸ ನಾವು ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಅನಿರ್ದಿಷ್ಟಾವಧಿಯ ಹೋರಾಟವನ್ನು ಕೈಗೊಂಡಿದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ನಮಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ನಾವು ಯಾವುದೋ ಒಂದು ದೇವಸ್ಥಾನ ಅಥವಾ ಯಾವುದೋ ಒಂದು ಗಿಡದ ಕೆಳಗಡೆ ಕೂತು ಸಾರ್ವಜನಿಕರ ಸೇವೆಯನ್ನು ಮಾಡ್ತಕ್ಕಂಥ ದುಸ್ಥಿತಿ ಒದಗಿ ಬಂದಿದೆ. ಸರ್ಕಾರ ಅನೇಕ ರೀತಿಯಾಗಿರ್ತಕ್ಕಂಥ ಯೋಜನೆಗಳನ್ನು ಜಾರಿ ತಂದು ಸಾರ್ವಜನಿಕರಿಗೆ ಸಹಾಯ ಮಾಡುತ್ತದೆ. ಆ ಯೋಜನೆಗಳನ್ನು ಅತ್ಯಂತ ತ್ವರಿತಗತಿಯಲ್ಲಿ ಜನರಿಗೆ ನಾವು ಅನುಷ್ಠಾನಗೊಳಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿ ಇವತ್ತಿನ ದಿವಸ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆದರೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಲ್ಲ. ಈ ಹಿಂದೆಯೂ ಕೂಡ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಅಕ್ಟೋಬರ್ ತಿಂಗಳಲ್ಲಿ ನಾವು ಹೋರಾಟವನ್ನು ಕೈಗೊಂಡು ನಮಗೆ ಮೂಲಭೂತ ಸೌ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕಂತ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಂಡಿದ್ದೇವೆ. ಆ ಕಾರಣದಿಂದ ಇದುವರೆಗೂ ಕೂಡ ಅವರು ಕಾಲಾವಕಾಶವನ್ನು ತೆಗೆದುಕೊಂಡು ಯಾವುದೇ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿಕೊಂಡಿಲ್ಲ, ಒದಗಿಸಿಕೊಟ್ ಕೊಟ್ಟಿಲ್ಲ. ಕಾರಣ ನಾವು ಏನಪ್ಪಾ ಅಂತಂದ್ರೆ ಆ ಸೌಲಭ್ಯಗಳನ್ನು ಒದಗಿಸಿ ಕೊಡುವವರೆಗೂ ಹಾಗೂ ತಾಂತ್ರಿಕ ಕೆಲಸಗಳನ್ನು ನಾವು ಮಾಡ್ತಿರುವುದರಿಂದ ನಮ್ಮ ಸಂಬಳದಿಂದಲೇ ನಾವು ಮೊಬೈಲ್ಗಳಿಗೆ ರಿಚಾರ್ಜ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಕಾರಣ ಈ ಸೌಲಭ್ಯಗಳನ್ನು ತಾವು ಒದಗಿಸದೆ ಹೋದರೆ ಮುಂದಿನ ಅನಿರ್ದಿಷ್ಟ ಅವಧಿಯ ಹೋರಾಟವನ್ನು ನಾವು ಮುಂದುವರಿಸ್ತೇವೆ ಅಂತಕ್ಕಂಥ ಮಾತನ್ನ ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೇವೆ. ನನ್ನ ಹೆಸರು ನಾನಾಗೌಡ ಪಾಟೀಲ್, ಗ್ರಾಮ ಆಡಳಿತಾಧಿಕಾರಿಗಳು, ಬಸವನ ಬಾಗೇವಾಡಿ.
ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದ ಪ್ರಕಾರ ನಾವು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ನಿಜವಾಗ್ಲೂ ನಾವು ಬೇರೆ ಯಾವುದೇ ವೃಂದಗಳಿಗೆ ನಾವು ಹೋಲಿಸಿದ್ರೆ ಇವತ್ತು ಕನಿಷ್ಠ ಸೌಲಭ್ಯವಿಲ್ಲದೆ ಒಂದು ಸಾರ್ವಜನಿಕ ಸೇವೆಯನ್ನು ಒದಗು ಒದಗಿಸ್ತಾ ಇದ್ದೀವಿ. ನಿಜವಾಗ್ಲೂ ನಾವು ನಮಗೆ ಕಚೇರಿಗಳಿಲ್ಲ, ಕೂಡ್ಲಿಕ್ಕೆ ಚೇರ್ ಇಲ್ಲ, ಆಮೇಲೆ ನಾವು ತಾಂತ್ರಿಕ ಕೆಲಸಗಳೆಲ್ಲವೂ ಕೂಡ ಇವತ್ತು ಸುಮಾರು ಒಂದು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಬಟ್ ಇವತ್ತಿಗೂ ಕೂಡ ನಮ್ಮ ಮೊಬೈಲು, ಇಂಟರ್ನೆಟು, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಲ್ಯಾಪ್ಟಾಪು ಯಾವುದೂ ಕೂಡ ಮೂಲಭೂತ ಸೌಲಭ್ಯ ಇಲ್ಲ. ನಾವು ಸರ್ಕಾರಕ್ಕೆ ಹೇಳೋದಿಷ್ಟೇ, ನೀವು ಕೆಲಸ ಕೇಳ್ರಿ ತಪ್ಪಲ್ಲ, ಬಟ್ ಅದಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನ ನಮಗೆ ಕೊಡ್ರಿ, ನಾವು ಕೆಲಸ ಮಾಡ್ತೀವಿ. ಸೌಲಭ್ಯ ಕೊಡುವವರೆಗೂ ನಾವು ಅನಿರ್ದಿಷ್ಟ ಅವರಿ ನಿರ್ದಿಷ್ಟ ಅವರಿಗೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಸರ್ಕಾರ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ.
ಸರ್, ಎಷ್ಟು ದಿನ ಕಾಲಾವಕಾಶ ಕೇಳಿದ್ರು ಸರ್?
ನಾವು ಇದು ಈ ಹಿಂದೆ ಕೂಡ ನಾವು ಇದ್ರ ಬಗ್ಗೆ ಸ್ಟ್ರೈಕ್ ಹಮ್ಮಿಕೊಂಡಿದ್ದೀವಿ. ಅವ್ರು ನಮ್ಗೆ ಕಾಲಾವಕಾಶ ಕೇಳಿದ್ರು, ಎರಡು ಮೂರು ತಿಂಗಳಲ್ಲಿ ನಿಮ್ಮ ಎಲ್ಲ ಬೇಡಿಕೆಗಳನ್ನ ನಾವು ಆದಷ್ಟು ಬೇಗ ಈಡೇರಿಸ್ತೀವಿ ಅಂತ ಹೇಳಿದ್ರು. ಬಟ್ ಇದುವರೆಗೆ ಸುಮಾರು ನಾವು ಅದು ಗತಿಸಿ ಹೋಗಿ ಮತ್ತೆ ಎರಡು ಮೂರು ತಿಂಗಳು ನಾವು ಕಾಯ್ದ್ರು ಕೂಡ ಇದುವರೆಗೂ ನಮ್ಗೆ ಯಾವುದೇ ಸೌಲಭ್ಯಗಳು ನೀಡಿಲ್ಲ. ಹಾಗಾಗಿ ನಾವು ತ್ವರಿತಗತಿಯಲ್ಲಿ, ಯಾಕಂದ್ರೆ ಕೆಲಸಗಳು ಯಾವ ನಿಂತಿ ನಿಂತಿಲ್ಲ, ಎಲ್ಲ ಕೆಲಸಗಳು ಕೂಡ ನಿರಂತರ ಮಾಡ್ತಾ ಇದೀವಿ. ಹಾಗಾಗಿ ಸೌಲಭ್ಯಗಳನ್ನ ಆದಷ್ಟು ಬೇಗ ಕೊಡ್ರಿ, ಕೊಟ್ಟ ತಕ್ಷಣ ನಾವು ಕೆಲಸಕ್ಕೆ ನಾವು ತಯಾರಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಎಸ್ ಎಸ್ ಸಿರ್ಷಾಡ್ ಅಂತೇಳಿ, ಗ್ರಾಮ ಆಡಳಿತಾಧಿಕಾರಿ, ಬಸವನ ಬಾಗೇವಾಡಿ.
ಪ್ರದೇಶದಲ್ಲಿ ನಾವು ಜಾರಿಗೆ ತರುವಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸ್ತಾ ಇದ್ದೇವೆ. ಆದರೆ ಮಲತಾಯಿಯ ಧೋರಣೆಯನ್ನ ತೋರಿಸಿ ಸರ್ಕಾರದ ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದಿಂದ ನಾವು ಅನಿರ್ದಿಷ್ಟಾವಧಿಯ ಹೋರಾಟವನ್ನು ಹಮ್ಮಿಕೊಳ್ಳಿದೆ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸ ನಾವು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಈ ಹಿಂದೆ ಮೊದಲನೇದಾಗಿ ನಾವು ಹೋರಾಟ ಮಾಡಿದಾಗ ಈ ಕೆಲವೇ ದಿವಸಗಳಲ್ಲಿ ನಿಮಗೆ ಬೇಡಿಕೆಯನ್ನು ಈಡೇರಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಸರ್ಕಾರ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಬೇಡಿಕೆಗಳನ್ನು ನಮಗೆ ಈಡೇರಿಸಿರುವುದಿಲ್ಲ. ಕಾರಣ ನಾವು ಇವತ್ತಿನ ದಿವಸ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾವು ಎರಡನೇ ಹಂತದ ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ನಾವು ಇವತ್ತಿನ ದಿವಸ ಪಾಲ್ಗೊಂಡಿದ್ದೇವೆ. ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವರ ವತಿಯಿಂದ ಇವತ್ತಿನ ದಿವಸ ನಾವು ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಅನಿರ್ದಿಷ್ಟಾವಧಿಯ ಹೋರಾಟವನ್ನು ಕೈಗೊಂಡಿದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ನಮಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ನಾವು ಯಾವುದೋ ಒಂದು ದೇವಸ್ಥಾನ ಅಥವಾ ಯಾವುದೋ ಒಂದು ಗಿಡದ ಕೆಳಗಡೆ ಕೂತು ಸಾರ್ವಜನಿಕರ ಸೇವೆಯನ್ನು ಮಾಡ್ತಕ್ಕಂಥ ದುಸ್ಥಿತಿ ಒದಗಿ ಬಂದಿದೆ. ಸರ್ಕಾರ ಅನೇಕ ರೀತಿಯಾಗಿರ್ತಕ್ಕಂಥ ಯೋಜನೆಗಳನ್ನು ಜಾರಿ ತಂದು ಸಾರ್ವಜನಿಕರಿಗೆ ಸಹಾಯ ಮಾಡುತ್ತದೆ. ಆ ಯೋಜನೆಗಳನ್ನು ಅತ್ಯಂತ ತ್ವರಿತಗತಿಯಲ್ಲಿ ಜನರಿಗೆ ನಾವು ಅನುಷ್ಠಾನಗೊಳಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿ ಇವತ್ತಿನ ದಿವಸ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆದರೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಲ್ಲ. ಈ ಹಿಂದೆಯೂ ಕೂಡ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಅಕ್ಟೋಬರ್ ತಿಂಗಳಲ್ಲಿ ನಾವು ಹೋರಾಟವನ್ನು ಕೈಗೊಂಡು ನಮಗೆ ಮೂಲಭೂತ ಸೌ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕಂತ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಂಡಿದ್ದೇವೆ. ಆ ಕಾರಣದಿಂದ ಇದುವರೆಗೂ ಕೂಡ ಅವರು ಕಾಲಾವಕಾಶವನ್ನು ತೆಗೆದುಕೊಂಡು ಯಾವುದೇ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿಕೊಂಡಿಲ್ಲ, ಒದಗಿಸಿಕೊಟ್ ಕೊಟ್ಟಿಲ್ಲ. ಕಾರಣ ನಾವು ಏನಪ್ಪ ಅಂತಂದ್ರೆ ಆ ಸೌಲಭ್ಯಗಳನ್ನು ಒದಗಿಸಿ ಕೊಡುವವರೆಗೂ ಹಾಗೂ ತಾಂತ್ರಿಕ ಕೆಲಸಗಳನ್ನು ನಾವು ಮಾಡ್ತಿರುವುದರಿಂದ ನಮ್ಮ ಸಂಬಳದಿಂದಲೇ ನಾವು ಮೊಬೈಲ್ಗಳಿಗೆ ರಿಚಾರ್ಜ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಕಾರಣ ಈ ಸೌಲಭ್ಯಗಳನ್ನು ತಾವು ಒದಗಿಸದೆ ಹೋದರೆ ಮುಂದಿನ ಅನಿರ್ದಿಷ್ಟ ಅವಧಿಯ ಹೋರಾಟವನ್ನು ನಾವು ಮುಂದುವರಿಸ್ತೇವೆ ಅಂತಕ್ಕಂಥ ಮಾತನ್ನು ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೇವೆ. ನನ್ನ ಹೆಸರು ನಾನಾಗೌಡ ಪಾಟೀಲ್, ಗ್ರಾಮ ಆಡಳಿತಾಧಿಕಾರಿಗಳು, ಬಸವನ ಬಾಗೇವಾಡಿ.
ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದ ಪ್ರಕಾರ ನಾವು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ನಿಜವಾಗ್ಲೂ ನಾವು ಬೇರೆ ಯಾವುದೇ ವೃಂದಗಳಿಗೆ ನಾವು ಹೋಲಿಸಿದರೆ ಇವತ್ತು ಕನಿಷ್ಠ ಸೌಲಭ್ಯವಿಲ್ಲದೆ ಒಂದು ಸಾರ್ವಜನಿಕ ಸೇವೆಯನ್ನು ಒದಗು ಒದಗಿಸ್ತಾ ಇದ್ದೀವಿ. ನಿಜವಾಗ್ಲೂ ನಾವು ನಮಗೆ ಕಚೇರಿಗಳಿಲ್ಲ, ಕೂಡ್ಲಿಕ್ಕೆ ಚೇರ್ ಇಲ್ಲ, ಆಮೇಲೆ ನಾವು ತಾಂತ್ರಿಕ ಕೆಲಸಗಳನ್ನೆಲ್ಲವೂ ಕೂಡ ಇವತ್ತು ಸುಮಾರು ಒಂದು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಬಟ್ ಇವತ್ತಿಗೂ ಕೂಡ ನಮ್ಮ ಮೊಬೈಲು, ಇಂಟರ್ನೆಟು, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಲ್ಯಾಪ್ಟಾಪು ಯಾವುದೂ ಕೂಡ ಮೂಲಭೂತ ಸೌಲಭ್ಯ ಇಲ್ಲ. ನಾವು ಸರ್ಕಾರಕ್ಕೆ ಹೇಳೋದಿಷ್ಟೇ, ನೀವು ಕೆಲಸ ಕೇಳ್ರಿ ತಪ್ಪಲ್ಲ, ಬಟ್ ಅದಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ನಮಗೆ ಕೊಡ್ರಿ, ನಾವು ಕೆಲಸ ಮಾಡ್ತೀವಿ. ಸೌಲಭ್ಯ ಕೊಡುವವರೆಗೂ ನಾವು ಅನಿರ್ದಿಷ್ಟ ಅವರಿ ನಿರ್ದಿಷ್ಟ ಆದವರಿಗೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂಥೇಳಿ ಈ ಮೂಲಕ ಸರ್ಕಾರಕ್ಕೆ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ.
ಸರ್, ಎಷ್ಟು ದಿನ ಕಾಲಾವಕಾಶ?
ಕೇಳಿದ್ರು ಸರ್.
ನಾವು ಇದು ಈ ಹಿಂದೆ ಕೂಡ ನಾವು ಆ, ಇದ್ರ ಬಗ್ಗೆ ಸ್ಟ್ರೈಕ್ ಹಮ್ಮಿಕೊಂಡಿದ್ದೀವಿ. ಅವ್ರು ನಮಗೆ ಕಾಲಾವಕಾಶ ಕೇಳಿದ್ರು, ಎರಡು ಮೂರು ತಿಂಗಳಲ್ಲಿ ನಿಮ್ಮ ಎಲ್ಲ ಬೇಡಿಕೆಗಳನ್ನು ನಾವು ಆದಷ್ಟು ಬೇಗ ಈಡೇರಿಸ್ತೀವಿ ಅಂತ ಹೇಳಿದರು. ಬಟ್ ಇದುವರೆಗೆ ಸುಮಾರು ನಾವು ಅದು ಗತಿಸಿ ಹೋಗಿ ಮತ್ತೆ ಎರಡು ಮೂರು ತಿಂಗಳು ನಾವು ಕಾಯ್ದರೂ ಕೂಡ ಇದುವರೆಗೂ ನಮ್ಗೆ ಯಾವುದೇ ಸೌಲಭ್ಯಗಳು ನೀಡಿಲ್ಲ. ಹಾಗಾಗಿ ನಾವು ತ್ವರಿತಗತಿಯಲ್ಲಿ, ಯಾಕಂದ್ರೆ ಕೆಲಸಗಳು ಯಾವ ನಿಂತಿ ನಿಂತಿಲ್ಲ, ಎಲ್ಲ ಕೆಲಸಗಳು ಕೂಡ ನಿರಂತರ ಮಾಡ್ತಾ ಇದ್ದೀವಿ. ಹಾಗಾಗಿ ಸೌಲಭ್ಯಗಳನ್ನ ಆದಷ್ಟು ಬೇಗ ಕೊಡ್ರಿ, ಕೊಟ್ಟ ತಕ್ಷಣ ನಾವು ಕೆಲಸಕ್ಕೆ ನಾವು ತಯಾರಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಎಸ್ ಎಸ್ ಸಿರ್ಷಾಡ್ ಅಂತೇಳಿ, ಗ್ರಾಮ ಆಡಳಿತಾಧಿಕಾರಿ, ಬಸವನ ಬಾಗೇವಾಡಿ.